ಆರ್ ಸಿ ಬಿ ಗೆದ್ದಿದೆ ಸರ್.
ಆರ್ ಸಿ ಬಿ ಗೆದ್ದಿದೆ. ನಾನು ಎಲ್ಲ ಆರ್ ಸಿ ಬಿ ತಂಡದ ಆಟಗಾರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರ ಅಭಿಮಾನಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶ ಇವತ್ತು ಹೆಮ್ಮೆ ಪಡ್ತಕ್ಕಂಥ, ರಾಜ್ಯ ಹೆಮ್ಮೆ ಪಡ್ತಕ್ಕಂಥ, ಯಾಕಂದ್ರೆ ಬೆಂಗಳೂರು ಆರ್ ಸಿ ಬಿ ಯಾವತ್ತೂ ಗೆದ್ದಿರಲಿಲ್ಲ. ಇದು ಹದಿನೆಂಟನೇ ಆವೃತ್ತಿ. ಹದಿನೆಂಟನೇ ಆವೃತ್ತಿ ಆ, ಗೆದ್ದಿದ್ದಾರೆ. ಅದು ಬ- ಅತೀವ ಸಂತೋಷವನ್ನು ಉಂಟು ಮಾಡ್ತದೆ.
ಅಭಿನಂದನಾ ಸಮಾರಂಭ ಸರ್.
ಆ?
ಅಭಿನಂದನಾ ಸಮಾರಂಭ ಏನು ವಿಧಾನಸೌಧ?
ನಾಲ್ಕು ಗಂಟೆಗೆ ಸ್ಟೆಪ್ಸ್ ಮೇಲೆ ಅವ್ರಿಗೆ ನಾನು ಆ, ಇದು ಕೊಡ್ತಾ ಇದ್ದೀನಿ ಅಂತದ್ದು ಬಹುಮಾನ ಕೊಡ್ತೆ. ಅವ್ರು ಅವ್ರು ಗೆದ್ದಿರೋ ಬಹುಮಾನನೇ ವಾಪಸ್ ಕೊಡ್ತಾರೆ.
ಸರ್, ಈಗ ಆರ್ ಸಿ ಬಿ ಟೀಮ್ ಎಷ್ಟು ಪಾಪ್ಯುಲರ್ ಇದೆ ಸರ್, ಸಿಕ್ಕಾಪಟ್ಟೆ ಪಾಪ್ಯುಲರ್ ಇದೆ. ಅಷ್ಟು ಫ್ರೆಂಡ್ಸ್ ಇದೆ. ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಎಲ್ಲ ಅಷ್ಟು ಜನ ಎಲ್ಲ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡಿದ್ದಾರೆ.
ತಾಳ್ ತಾಳು ತಾಳು ಇವ್ರು ಮಾತಾಡ್ತಾರೆ.
ಇಷ್ಟೊಂದೆಲ್ಲ ಇರ್ಬೇಕಾದ್ರೆ ಅರ್ಜೆನ್ಸಿ ಏನಿತ್ತು ಇವತ್ತೇ ಮಾಡೋದಕ್ಕೆ? ಪ್ರಿಪೇರ್ಡ್ನೆಸ್ ಪ್ರಿಪೇರ್ಡ್ನೆಸ್ ನೋಡಿ, ರಿವ್ಯೂ ಮಾಡಿ.
ನೋಡಪ್ಪ, ಈಗ ನಾ ನಾವು ಕರೆದಿಲ್ರಿ, ನಾವು ಕರೆದಿಲ್ಲ. ಕ್ರಿಕೆಟ್ ಅಸೋಸಿಯೇಷನ್ ಅವರು. ಕೇಳಪ್ಪ, ಏ ಕೇಳ್ರಿ ಇಲ್ಲಿ. ಸುಮ್ಮನೆ ನೀವೇ ನಿಮ್ ನಿಮ್ನೇ ಮಾತಾಡೋದ್ರಾಗ ಏನ್ ಪ್ರಯೋಜನ? ಹಿಂಗೂ ಮಾತಾಡ್ತೀರಿ, ಹಂಗೂ ಮಾತಾಡ್ತೀರಿ ನೀವು. ಕೇಳಪ್ಪ, ಏ ಕೇಳ್ರಿ ಇಲ್ಲಿ. ಸುಮ್ಮನೆ ನೀವೇ ನಿಮ್ ನಿಮ್ನೇ ಮಾತಾಡೋದ್ರಾಗ ಏನ್ ಪ್ರಯೋಜನ? ಹಿಂಗೂ ಮಾತಾಡ್ತೀರಿ, ಹಂಗೂ ಮಾತಾಡ್ತೀರಿ ನೀವು. ಹಿಂಗೂ ಮಾತಾಡ್ತೀರಿ, ಹಂಗೂ ಮಾತಾಡ್ತೀರಿ ನೀವು.